ಎಲ್ಲ ಸಮಸ್ತ ಕರ್ನಾಟಕದ ನನ್ನ ರೈತ ಮಹನೀಯರಿಗೆ ರೈತ ಸನ್ಯಾಸಿಯ ನಮಸ್ಕಾರಗಳು. ನಾನು ವಿಡಿಯೋ ಮಾಡಿ ನಮ್ಮ ಪ್ರಕೃತಿ ಹೇಗಿದೆ ಅಂತ ತೋರಿಸ್ಬೇಕು ಅಂತ ಅಂದ್ರೆ ಇಲ್ಲೊಂದು ಅಹಿತಕರ ಘಟನೆ ನಡೆದೋಯ್ತು. ವಿಡಿಯೋ ಮಾಡಿದ್ದೀನಿ. ಇದು ಬೇರೆ ಬಿಟ್ಟರೆ ಎಮ್ಮೆ ನನ್ನ ಮೇಲೆ ಕೇಸ್ ಹಾಕುತ್ತೇನೋ, ಹಸನು ಕೇಸ್ ಹಾಕುತ್ತೇನೋ, ನಾನು ಮಾಡಿರೋದ ಬಿಟ್ಟಿದ್ಯಾರೋ ಅಂತ ಅಂದ್ಬಿಟ್ಟು ಅದು ಗೊತ್ತಿಲ್ಲ, ಹೆಂಗಾಗುತ್ತೇನೋ ಅಂತ ನೋಡಬೇಕು. ಇವರಿಬ್ಬರು ಕೇಸ್ ಆಡ್ಬಿಟ್ರೆ ನಾನೇ ಸಿಗಾಕೊಳ್ಳೋದು. ನಾನು ಯಾವ ಇದಕ್ಕೆ ಹೋಗ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನೋಡೋದು, ಕೇಸ್ ಆಗಲಿ ಫೇಸ್ ಮಾಡ್ತೀನಿ, ಯಾರು ಪರವಾಗಿಲ್ಲ. ಏನಕ್ಕಪ್ಪ ಅಂದರೆ ನಾನು ನಮ್ಮ ಪ್ರಕೃತಿ ಹೇಗಿದೆ ಅಂತ ಅಂತ ತೋರ್ಸೋದ ಅಂತ. ಈಗ ಮಳೆ ಊದಿ ಎಷ್ಟೊಂದು ಹಸ್ರಾಗಿದೆ ನೋಡಿ ನೀವೇ. ಎಲ್ಲ ಒಣಗೋಗಿದ್ದು ನೋಡಿ, ಒಣಗೋಗಿದೆ. ಎಲ್ಲ ನಾನು ತಿರುಗ್ತಾ ಇದೆ, ಎಲ್ಲ ಎಷ್ಟೊಂದು ಹಸ್ರಾಗಿದೆ ಎಲ್ಲ ತೋರ್ಸೋಣ ಅಂತ ನಾನು ಇದು ಮಾಡಕ್ ಹೋದ್ರೆ ಇಲ್ಲಿ ನೋಡಿದ್ರೆ ನಮ್ಮ ಹಸು ಬಂದು ಎಮ್ಮೆ ಮೇಲೆ ಇಲ್ಲಿ ನೋಡಿ, ಏಯ್ ಲೇ ಎಮ್ಮೆ ಕರ ಕೇಸ್ ಆಗ್ತದ ನಿನ್ ಮೇಲೆ ಅಲ್ಲೇ. ನಮ್ಮ ಮಗೊಂದೆ ಇಂಥ ಕೆಲಸ ಆಗುತ್ತೆ. ಇದು ಬೇರೆ ವಿಡಿಯೋ ಮಾಡ್ಕೊಬಿಟ್ಟಿದ್ದೀನಿ. ಈ ವಿಡಿಯೋ ಬಿಟ್ಟು ಆಮೇಲೆ ಯಾರು ಕೇಸ್ ನನ್ನ ಮೇಲೆ ಹಾಕ್ಬಿಟ್ಟಿರ ಕಣಪ್ಪ, ಹಸ ಎಮ್ಮೆ ಮೇಲೆ ರೇಪ್ ಮಾಡ್ತು ಅಂತ. ದಯವಿಟ್ಟು ಪ್ರಾಣಿಗಳು ಅವೇನೇನು ಮಾಡಿದಾವೆ ಇದು ನಾನು ಹೊಣೆ ಅಲ್ಲ, ಇದಕ್ಕೆ ನಾನು ಕಾರಣಕರ್ತನಲ್ಲ, ನನ್ನ ಎಲ್ಲೂ ಓಡೋಕ್ಕೂ ಕೂಡ ಆಗಲ್ಲ, ಕ್ಷಮಿಸಿ. ನಾನು ವಿಡಿಯೋ ಮಾಡ್ತೀರಾ ಮಂಗ್ ಬಡಿದೀನಿ, ನೀನ್ ಹತ್ತಕ್ ಹೋಗ್ತಾ ಇದೀಯ ಅಲ್ಲಿ ನೋಡ ನೋಡಿ ಇಂಥ ಇದು. ನಾನಿಲ್ಲಿ ವಿಡಿಯೋ ಮಾಡೋದಂತ ವಿಡಿಯೋ ತೆಗೆದ್ರೆ ಎಮ್ಮೆ ಮೇಲೆ ಹಸು ಹತ್ತಕ್ ಹೋಗುತ್ತೆ. ಎಂತ ವಿಪರ್ಯಾಸ. ಏಯ್ ಬುದ್ಧಿ ಕಲ್ತಿಲ್ಲ ನೀನು, ಇವು ಗೇಗಳಾಗ್ಬಿಟ್ಟವ ಇವು. ಇದು ಎಣ್ಣೆಮ್ಮೆ, ಇದು ಹೆಣ್ಣಸು. ನನ್ ಮಗನ ವಿಡಿಯೋ ಮಾಡೋದಂತ ತೆಗೆದ್ರೆ ನೋಡಿ ಎಂತ ವಿಪರ್ಯಾಸದ ಬುದ್ಧಿ. ಕಾಲ ಕೆಟ್ಟೋಯ್ತು ಅಂತಾರಲ್ಲ ಇದಕ್ಕೇನೆ. ನಾನು ತಡಿ ವಿಡಿಯೋ ಮಾಡೋದ ಅಂತ ಅಂದ್ಬಿಟ್ಟು ಪ್ರಕೃತಿನ ತೋರ್ಸದ, ಪ್ರಕೃತಿ ಜೊತೆ ನಾವೆಲ್ಲ ರೈತರು ಹೆಂಗೆ ಒಡನಾಟ ಇಟ್ಕೊಂಡಿದೀವಿ ಅಂತ ಅಂದ್ಬಿಟ್ಟು ತೋರ್ಸದ ಅಂತ ಹೋಗ್ತಿದ್ರೆ ಎಮ್ಮೆ ಕರಿನ ಮೇಲೆ ತಕ್ಕೋಗುತ್ತೆ ಇದು. ಇದಕ್ಕೇನ್ ಬಂದಿರೋದು ಇದಕ್ಕೆ? ಹಿ ಹೊಟ್ಟೆ ತುಂಬ ಮೇದವೆ, ಏನ್ ಸುಮಾನ ಅಂತಾರಲ್ಲ ಹಂಗಾಯ್ತು ಈಗ. ಹ್ಮ್ ಏಯ್ ನಿಮ್ನು ವಿಡಿಯೋ ಮಾಡಿ ಇಟ್ಕೊಂಡಿದೀನಿ, ಬಿಟ್ಬಿಡ್ತೀನಿ ಆಮೇಲೆ. ಹಾ, ನ್ಯೂಸಲ್ಲಿ ಒಳ್ಳೆ ನ್ಯೂಸ್ ಆಗ್ಬೇಕಿದು, ತೋರಿಸ್ಲಾ? ಬಿಡ್ತೀನಿ ಆಮೇಲೆ. ಎಮ್ಮೆ ಏನಾರು ನಿನ್ ಮೇಲೆ ಕೇಸ. ಅಲ್ಲಿ ನೋಡು, ಅಲ್ಲಿ ನೋಡು, ಹೈ ಹೈ ಇಳಿ ಕೆಳಗೆ ಹೈ. ಎಮ್ಮೆ ಮತ್ತೆ ಹಸು ಏನೇನೋ ಮಾಡಿರೋದೀಗ ವಿಡಿಯೋ ಮಾಡಿರೋದು ನಾನೇನೆ. ಹಾಗಂತ ಯಾವ ಟಿ ವಿ ಚಾನಲ್ನವರು ಬಂದು ನನ್ನ ಇಟ್ಕೊಬೇಡ್ರಪ್ಪ ದಯವಿಟ್ಟು. ಯಾಕೆ ಅಂತಂದರೆ ಆಕಸ್ಮಿಕವಾಗಿ ವಿಡಿಯೋ ಆಗಿರೋದು ಇದು, ಮಾಡಬೇಕು ಅಂತ ಮಾಡಿಲ್ಲ. ಓಕೆ, ಅದು ಹಸು ಮಾಡಿರೋ ತಪ್ಪಿಗೆ ನಾನು ಹೊಣೆ ಅಲ್ಲ.